ಹಲೋ ಎವ್ರಿವನ್, ಎಲ್ಲರಿಗೂ ಜ್ಞಾನದೀಪ ಅಕಾಡೆಮಿ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, before to move on to today's video, let's read this phrase: work hard in silent, let success make the noise. ಸ್ನೇಹಿತರೆ, ನೀವು ನಿಮ್ಮ ಜೀವನದಲ್ಲಿ ಏನಾದರೂ ಅಚೀವ್ಮೆಂಟ್ ಮಾಡಬೇಕು, ಯಾವ್ದಾದ್ರು, whether it's competitive exam or your personal ambitions, whatever it is, don't let other people, ಬೇರೆ ಜನರಿಗೆ ನಿಮ್ಮ ಪ್ರಯತ್ನಗಳು, ನಿಮ್ಮ ಕಷ್ಟಗಳು, ನಿಮ್ಮ ಸ್ಟ್ರಗಲ್ಸ್ನ don't let them know you what you are doing. L ಎಷ್ಟು ಜನರಿಗೆ ಹೇಳ್ತೀರಾ ಅಷ್ಟು ನೀವು ಡಿಸ್ಟ್ರಾಕ್ಟ್ ಆಗ್ತಾ ಹೋಗ್ತೀರಾ. Maybe it might hindrance your efforts, ಆಯಿತಾ? ತುಂಬ ಜನ ಸಪೋರ್ಟಿವ್ ಇರ್ತಾರೆ, ತುಂಬ ಜನ ಡಿಮೋಟಿವೇಟ್ ಮಾಡೋ ಚಾನ್ಸಸ್ ಇರುತ್ತೆ. Sometimes it happens that you will get distracted out of your path of doing the work only. So don't let anyone know what you are doing. Do the hard work in silence. ಶಾಂತವಾಗಿ ಎಫರ್ಟ್ ಹಾಕ್ತಾನೆ ಇರಿ. ನಿಮ್ಮ ಗುರಿ ಮುಟ್ಟೋವರೆಗೂ, ನಿಮ್ಮ ಸಾಧನೆ ಅಚೀವ್ ಆಗೋವರೆಗೂ ಆ ಎಫರ್ಟ್ನ ಹಾಕ್ತಾ ಇರಿ. When the success comes to your door, once the come success comes to you, let that success make the noise. ಆ ನಿಮಗೆ ಯಶಸ್ಸು ಯಾವಾಗ ಸಿಗುತ್ತಲ್ಲ, ಆ ಯಶಸ್ಸಿನಿಂದ ನಿಮ್ಮ ಒಂದು ಹೆಗ್ಗಳಿಕೆ ಗುರ್ತಿ ಜ ಜಗತ್ತಿಗೆ ಗೊತ್ತಾಗಲಿ, ನಿಮ್ಮ ಜನರಿಗೆ ಗೊತ್ತಾಗಲಿ ಹೊರತು ನಿಮ್ಮ ಸ್ಟ್ರಗಲ್ನ ಯಾರಿಗೂ ಹೇಳ್ಕೊಬೇಡಿ. ನೀವು ಆ ಮಾಡ್ತಕ್ಕಂಥ ವರ್ಕ್ನ ಎಷ್ಟು ಕಷ್ಟಪಟ್ಟು ಮಾಡ್ತೀರ ಅನ್ನೋ ವರ್ಕ್ ಬಗ್ಗೆ ಯಾರಿಗೂ ಹೇಳಕ್ ಹೋಗಬೇಡಿ. ನಿಮ್ಮ ಸಕ್ಸಸ್ ಸಿಗುತ್ತಲ್ಲ, ಯಶಸ್ಸು ಸಿಗುತ್ತಲ್ಲ, ಅದು ಮಾತಾಡಲಿ. Let that that success make the noise ಸ್ನೇಹಿತರೆ. So with that with that phrase I start this video. Friends, ಇವತ್ತಿನ ಈ ವಿಡಿಯೋವನ್ನು ಮುಂದುವರಿಸ್ತಾ, ಇವತ್ತಿನ ಈ ಒಂದು ಚಿಕ್ಕ ವಿಡಿಯೋದಲ್ಲಿ ನಾವು ಏನು ತಿಳ್ಕೊಂಡಪ್ಪ ಅಂತಂದರೆ, ಪಾಲಿಟಿಕಲ್ ಪಾರ್ಟೀಸ್ ಪೊಲಿಟಿಕಲ್ ಪಾರ್ಟೀಸ್ ನಮ್ಮ ದೇಶದಲ್ಲಿರ್ತಕ್ಕಂಥ ರಾಷ್ಟ್ರ ರಾಜಕೀಯ ಪಕ್ಷಗಳೇನಿದಾವ ಅವನನ್ನು ನಾವು ಒಂದಿಷ್ಟು ವಿಧಗಳನ್ನಾಗಿ ವಿಂಗಡಿಸ್ತೇವೆ. ಏನಪ್ಪ ಅಂತಂದರೆ, ರಾಷ್ಟ್ರೀಯ ರಾಷ್ಟ್ರೀಯ ಪಕ್ಷಗಳು ರಾಷ್ಟ್ರೀಯ ಪಕ್ಷಗಳು ಹಾಗೂ ರಾಜ್ಯದ ಪಕ್ಷಗಳು ಅಥವಾ ರಾಜ್ಯ ಪಕ್ಷಗಳು ಅಂತ ನಾವು ಹೇಳ್ಬೋದು. ಈ ರಾಜಕೀಯ ಪಕ್ಷಗಳನ್ನು ರಾಷ್ಟ್ರೀಯ ಪಕ್ಷಗಳೆಂದು ಪರಿಗಣಿಸಬೇಕಾ ಅಥವಾ ರಾಜ್ಯದ ಪಕ್ಷಗಳೆಂದು ಪರಿಗಣಿಸಬೇಕಾ? ಆ ರೀತಿ ಪರಿಗಣಿಸಬೇಕಂದ್ರೆ ಏನು ಮಾನದಂಡಗಳಿದ್ದಾವೆ, ಏನು ಮಾನದಂಡಗಳಿದ್ದಾವೆ, ಏನು ಕ್ರೈಟೀರಿಯಾ ಇದ್ದಾವೆ? ಒಂದು ರಾಜಕೀಯ ಪಕ್ಷವನ್ನು, ಒಂದು ಪಾಲಿಟಿಕಲ್ ಪಾರ್ಟಿಯನ್ನು ನಾವು ರಾಷ್ಟ್ರೀಯ ಪಕ್ಷ ಅನ್ಬೇಕಂದ್ರೆ ಏನು ಕ್ರೈಟೀರಿಯಾ ಇದೆ ಹಾಗೂ ರಾಜ್ಯದ ಪಕ್ಷಗಳು ಅನ್ಬೇಕಂದ್ರೆ ಏನು ಕ್ರೈಟೀರಿಯಾ ಅನ್ನೋದ್ರ ಬಗ್ಗೆ ನಾವು ಈ ಒಂದು ಚಿಕ್ಕ ವಿಡಿಯೋದಲ್ಲಿ ಸಿಂಪಲ್ ಆಗಿ ತಿಳಿದುಕೊಳ್ಳೋ ಸ್ನೇಹಿತರೆ. Without further ado, let's move ahead. ನೋಡಿ ಸ್ನೇಹಿತರೆ, ಈ recognition of national and state parties, ಈ ಪಾಲಿಟಿಕಲ್ ಪಾರ್ಟೀಸನ್ನು ನ್ಯಾಷನಲ್ ಪಾರ್ಟಿ ಎಂದು ಹಾಗೂ ಸ್ಟೇಟ್ ಪಾರ್ಟಿ ಅಂತೂ ರಿಕಗ್ನೈಸ್ ಮಾಡ್ತಾರೆ. ಏನಂತಂತಂದರೆ Election commission Election commission ಒಂದು ನಿಮಿಷ, Election commission registers ಪಾಲಿ ಯಾರು ರಿಜಿಸ್ಟರ್ ಮಾಡ್ತಾರೆ? Election commission ರಿಜಿಸ್ಟರ್ ಮಾಡುತ್ತೆ ಪಾಲಿಟಿಕಲ್ ಪಾರ್ಟೀಸನ್ನು. The Election Commission register political parties for the purpose of election and grants them the recognition as the national or state parties on the basis of their poll performance. ಅವರು ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡಿರ್ತಾರೆ ಅನ್ನೋದ್ರ ಮೇಲೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡಿರ್ತಾರೆ ಅನ್ನೋದು ಬೇರೆ, Election commission ಅವಕ್ಕೆ ರಿಕಗ್ನಿಷನ್ ಮಾಡುತ್ತೆ. ಏನಂತ? ನ್ಯಾಷನಲ್ ಪಾರ್ಟೀಸ್ ಅಂತಾರು ಮಾಡುತ್ತೆ, ಇಲ್ಲ ಸ್ಟೇಟ್ ಪಾರ್ಟೀಸ್ ಅಂತ ಮಾಡುತ್ತೆ. ಎಷ್ಟು ಯಾವ್ಯಾವ ಮಾನದಂಡಗಳನ್ನ ಅನುಸರಿಸಿ ಮಾಡ್ತಾರನ್ನಂತ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ನೋಡಿ, ನ್ಯಾಷನಲ್ ಪಾರ್ಟಿ ಕ್ರೈಟೀರಿಯಾ ಇರಬೇಕಂದ್ರೆ ಏನಂತ ಫಸ್ಟು ಒಂದು ಈ ಚಿಕ್ಕ ಸ್ಲೈಡಲ್ಲಿ ತಿಳ್ಕೊಳ್ಳೋಣ. A political party is recognized as a national party when it meets one of the following conditions mentioned in, ಇದು ಇಂಪಾರ್ಟೆಂಟ್, ಇದು ನೆನಪಿಟ್ಕೊಳ್ಳಿ. ಯಾವ ಒಂದು ಇದರಲ್ಲಿ ಮೆನ್ಷನ್ ಮಾಡಿದಂಥ ಆರ್ಡ್ರಲ್ಲಿ ಮೆನ್ಷನ್ ಮಾಡಿದ ಪ್ರಕಾರ ನಾವು ಅದನ್ನು ನ್ಯಾಷನಲ್ ಪಾರ್ಟಿ ಅಂತ ಗಮನಿಸ್ತೇವೆ ಅಂತಂದರೆ Election Symbols Reservation and Allotment Order nineteen sixty, ಈ ಆರ್ಡರ್ ಪ್ರಕಾರ will recognise it. ಯಾರು ರಿಕಗ್ನೈಸ್ ಮಾಡ್ತಾರೆ? ನಾವು ಮೊದಲೇ ಹೇಳಿದಾಗ Election Election commission ಮಾಡುತ್ತೆ ಸ್ನೇಹಿತರೆ, ಚುನಾವಣಾ ಆಯೋಗ ಮಾಡುತ್ತೆ. ಇದು ನಿಮ್ಮ ಗಮನಕ್ಕಿರಲಿ. You have to remember here three conditions. ಎಷ್ಟು? Three condition. ಒಂದು ಪಾರ್ಟಿಯನ್ನು ರಾಷ್ಟ್ರೀಯ ಪಕ್ಷ ರಾಷ್ಟ್ರೀಯ ಪಕ್ಷ ಅಂತ ನಾವು ಪರಿಗಣಿಸ್ಬೇಕಂತಂದರೆ you have to remember three conditions. It's very important for your exams and also as a normal citizen you should know ಯಾವ ಪಕ್ಷಗಳನ್ನ ರಾಷ್ಟ್ರೀಯ ಪಕ್ಷ ಅಂತಾರೆ, ಎದಕ್ಕಂತಾರೆ ಅಂತ ನಿಮಗೆ ಗೊತ್ತಿರಬೇಕು. ಒಂದನೇ ಕಂಡೀಷನ್ ನೋಡಿ, vote share in multiple states. A party must secure at least six percentage of the total valid votes in four or more state where it fields candidates in Lok Sabha or state assembly election. Additionally, additionally it must win a minimum of four Lok Sabha seats from any state ಅಂತ ಇದೆ. ಫಸ್ಟ್ ಕ್ರೈಟೀರಿಯಾ ಏನಂತಂದರೆ ಮಿನಿಮಮ್ ಆ ಪಾರ್ಟಿ ಏನು ಮಾಡಬೇಕಪ್ಪ ಅಂತಂದರೆ ಫೋರ್ ಅಥವಾ ನಾಲ್ಕಕ್ಕೂ ನಾಲ್ಕು ಅಥವಾ ನಾಲ್ಕಕ್ಕಿಂತ ಹೆಚ್ಚು ಸ್ಟೇಟ್ಗಳಲ್ಲಿ ಲೋಕಸಭಾ ಅಥವಾ ಅಸೆಂಬ್ಲಿ ಇಲೆಕ್ಷನಲ್ಲಿ ಸಿಕ್ಸ್ ಪರ್ಸೆಂಟೇಜ್ ಅಥವಾ ವ್ಯಾಲಿಡ್ ವೋಟ್ ಸಿಕ್ಕಿರಬೇಕು. ಅದಕ್ಕೆ ಸಿಕ್ಸ್ ಪರ್ಸೆಂಟ್ಗಿಂತ ವ್ಯಾಲಿಡ್ ವೋಟ್ ಸಿಕ್ಕಿರಬೇಕು. ಅದ್ರ ಜೊತೆಗೆ ಅಡಿಷ್ನಲಿ ಏನು ಮಾಡಬೇಕಪ್ಪ ಅಂತಂದರೆ it must win four Lok Sabha seats from any state. ಯಾವುದೇ ಒಂದು ರಾಜ್ಯ ಅಥವಾ ರಾಜ್ಯಗಳಿಂದ ನಾಲ್ಕು ಲೋಕಸಭಾ ಸೀಟ್ಗಳನ್ನ ಅದು ಗೆದ್ದಿರಬೇಕು. ಅವಾಗ ಅದನ್ನು ನಾವು ಏನಂತ ಕರ್ಗ ಪರಿಗಣಿಸ್ತೇವೆ? ರಾಷ್ಟ್ರೀಯ ಪಕ್ಷ ಅಥವಾ ನ್ಯಾಷನಲ್ ಪಾರ್ಟಿ ಅಂತ ಪರಿಗಣಿಸ್ತೇವೆ. ನೆಕ್ಸ್ಟ್ ಕಂಡೀಷನ್ ನೋಡಿ, representation in the Lok Sabha. In the previous Lok Sabha election the party must have won at least two percentage of the total seats with candidates elected from minimum of three states. ಲೋಕಸಭೆಯಲ್ಲಿ ಇರ್ತಕ್ಕಂಥ ಒಂದು ಪಾರ್ಟಿಯ ಎಷ್ಟು ಮೆಂಬರ್ಸ್ ಎಷ್ಟು ಇರಬೇಕಂದ್ರೆ minimum two percentage of total seat ಅವ್ರು ಗೆದ್ದಿರಬೇಕು. ಈ ಕ್ಯಾಂಡಿಡೇಟ್ಸ್ ಹೆಂಗಿರ್ಬೇಕಂದ್ರೆ ಮಿನಿಮಮ್ ಮೂರು ಬೇರೆ ರಾಜ್ಯಗಳಿಂದ ಬಂದಿರಬೇಕು. ಅವ್ರು ಒಂದೇ ರಾಜ್ಯದಿಂದ ಅಲ್ಲ, ಮಿನಿಮಮ್ ಮೂರು ಮೂರು ರಾಜ್ಯಗಳಿಂದ ಅವ್ರು ಬಂದಿರಬೇಕು. ನಾವು ಅವಾಗ ಅದನ್ನು ರಾಷ್ಟ್ರೀಯ ಪಕ್ಷ ಅಂತ ನಾವು ಕರಿತೇವೆ, ನ್ಯಾಷನಲ್ ಪಾರ್ಟಿ ಅಂತ ನಾವು ಅದಕ್ಕೆ ಕರಿತೇವೆ, ಆಯಿತಾ?
ನೆಕ್ಸ್ಟ್ ಇನ್ನೊಂದು ಕಂಡೀಷನ್ ಏನಂತಂದರೆ state party recognition. A party is known as a state party in at least four state. ಯಾವುದೇ ಒಂದು ಪಕ್ಷ ಯಾವುದೇ ಒಂದು ಪಕ್ಷ ಫಾರ್ ಎಕ್ಸಾಂಪಲ್ಲು ನಾಲ್ಕು ಸ್ಟೇಟ್ಸ್ಗಳಲ್ಲಿ ನಾಲ್ಕು ಸ್ಟೇಟ್ಸ್ಗಳಲ್ಲಿ ರಾಜ್ಯ ಪಕ್ಷ ರಾಜ್ಯ ಪಕ್ಷ ಅಂತ ಗುರುತಿಸ್ಕೊಂಡಿದ್ರೆ ಅದನ್ನು ನಾವು ನ್ಯಾಷನಲ್ ಪಾರ್ಟಿ ಅಂತ ಡಿಕ್ಲೇರ್ ಮಾಡಬಹುದು. ಯಾರು ಮಾಡ್ತಾರೆ? Election election commission election commission ಚುನಾವಣಾ ಆಯೋಗ ಮಾಡುತ್ತೆ. ಸೊ ಈ ಮೂರು ಕಂಡೀಷನಲ್ಲಿ ಯಾವ್ದಾದ್ರು ಒಂದು ಫಿಲ್ಫಿಲ್ ಮಾಡಿದರೂ ಕೂಡ ನಾವು ಆ ಪಕ್ಷವನ್ನು ನ್ಯಾಷನಲ್ ಪಾರ್ಟಿ ಅಂತ ನಾವು ಕರಿತೇವೆ ಸ್ನೇಹಿತರೆ. ಸೊ ಇದು ಒಂದು ಸ್ವಲ್ಪ ನಿಮಗೆ ಟ್ರಿಕ್ಕಿ ಅನ್ನಿಸ್ಬೋದು ಒಂದೊಂದು ಸತಿ, ಒಂದೇ ಸತಿ ಓದಿದಾಗ. As you revise, you will understand it much more better, ಸರಿನಾ? ಸೊ ಮೂವಿಂಗ್ ನೆಕ್ಸ್ಟ್ ನೆಕ್ಸ್ಟ್ ಏನಂತಂದರೆ ಒಂದು ರಾಜ್ಯ ಪಕ್ಷವಾಗಿ ಒಂದು ರಾಜಕೀಯ ಪಕ್ಷವನ್ನು ಗುರುತಿಸಬೇಕಂದ್ರೆ ಏನೆಲ್ಲ ಕ್ರೈಟೀರಿಯಾ ಇದೆ? Criteria for a party to be recognise as a state party ಸ್ನೇಹಿತರೆ. ಐದು ಕಂಡೀಷನ್ಸ್ ಇದೆ, ತುಂಬ ಸಿಂಪಲ್ ಆಗಿ I tell you how it is, ಹೆಂಗೆ ನೆನಪಿಟ್ಟೋಗ್ಬೇಕಂತ. ಫಸ್ಟ್ ನೋಡಿ, ವ್ಯಾಲಿಡ್ ವೋಟ್ಸ್ ಕಾನ್ಸೆಪ್ಟಲ್ಲಿ ಎರಡು ಬರುತ್ತೆ. ಮೇಲ್ಗಡೆ ನ್ಯಾಷನಲ್ ಪಾರ್ಟಿಯಲ್ಲಿ ಒಂದು ಬಂದಿತ್ತಲ್ವಾ, ಇಲ್ಲಿ ಸಿಕ್ಸ್ ಪರ್ಸೆಂಟ್ ಅದು ವ್ಯಾಲಿಡ್ ವೋಟ್, ಇಲ್ಲೂ ಸಿಕ್ಸ್ ಪರ್ಸೆಂಟ್ ಅದು ವ್ಯಾಲಿಡ್ ವೋಟ್ಸ್ ಇದೆ. ನೋಡ್ಕೊಳ್ಳಿ, ಇಲ್ಲಿ six percent of the vote share in the last assembly election and have two two M L As, minimum two M L A ಆ ಸ್ಟೇಟಲ್ಲಿ ಇತ್ತಂದರೆ ಅದಕ್ಕೆ ನಾವು ಸ್ಟೇಟ್ ಪಾರ್ಟಿ ಅಂತೀವಿ. ನೆಕ್ಸ್ಟ್ ಕಂಡೀಷನ್ ನೋಡಿ, six percentage of the vote share ಅಲ್ಲಿ ಮೇಲ್ಗಡೆ ಅಸೆಂಬ್ಲಿ ಇತ್ತಲ್ಲ, ಇಲ್ಲಿ ನಾನು ಲೋಕಸಭಾ Election ಕೊಡ್ತೀನಿ. ಲೋಕಸಭಾ ಎಲೆಕ್ಷನಲ್ಲಿ at least one M P ಗೆಲ್ಲಬೇಕಿಲ್ಲಿ. ಅಲ್ಲಿ ಮೇಲ್ಗಡೆ ಎರಡು ಎಮ್ ಎಲ್ ಎ ಇತ್ತು, ಲೋಕಸಭಾ Election ಆದಾಗ ಒನ್ ಎಂ ಪಿ ಬಂತಂದರೆ ಅದಕ್ಕೆ ನಾನು ಸ್ಟೇಟ್ ಪಾರ್ಟಿ ಅಂತ ಕರಿಬೋದು. ಒಂದು ವೋಟ್ ಶೇರ್ ಮೇಲೆ ಎರಡು ಕಂಡೀಷನ್ ವೋಟ್ ಶೇರ್ ಮೇಲೆ ಸಿಕ್ತು ನಿಮಗೆ, six percent six percent assembly election, Lok Sabha election, ಇಲ್ಲಿ ಟೂ ಎಮ್ ಎಲ್ ಎ, ಇಲ್ಲಿ ಒಬ್ಬರೇ ನಿಮ್ಮ ಎಂ ಪಿ ಅಂತ. ನೆಕ್ಸ್ಟ್ ಕಂಡೀಷನ್ ನೋಡಿ, at least three percentage of the total number of seats or three seats, whichever is more in the last assembly election. ಆ ರಾಜ್ಯದಲ್ಲಿ ಇಲೆಕ್ ಅಸೆಂಬ್ಲಿ Election ಆದಾಗ minimum three percent total seat ಗೆದ್ದಿರಬೇಕು ಒಂದು, ಇಲ್ಲ three seats, whichever is more. ಅದು ಎರಡರಲ್ಲಿ ಯಾವ್ದು ಜಾಸ್ತಿ ಇರುತ್ತೆ ಅಷ್ಟು ಸೀಟನ್ನ ಆ ಒಂದು ಪಾರ್ಟಿ ಗೆದ್ದಿತ್ತಂದರೆ ಅದನ್ನು ನಾವು ಸ್ಟೇಟ್ ಪಾರ್ಟಿ ಅಂತ ನಾವು ಅದನ್ನು ಗುರುತಿಸ್ಬೋದು, Election commission ಗುರುತಿಸುತ್ತೆ. ನೆಕ್ಸ್ಟ್ ನೋಡಿ, at least one M P for every twenty five members or any fraction allotted to the state. ಆ ಒಂದು ರಾಜ್ಯಕ್ಕೆ, ಆ ಒಂದು ಸ್ಟೇಟ್ಗೆ ಎಷ್ಟು ಲೋಕಸಭಾ ಸೀಟ್ನ ಅಲಾಕೇಟ್ ಮಾಡಿರ್ತಾರೆ, ಎವ್ರಿ ಟ್ವೆಂಟಿ ಫೈವ್ ಇದಕ್ಕೆ ಮೆಂಬರ್ಸ್ಗೆ ಎಷ್ಟು ಸೀಟ್ ಅದು ಗೆಲ್ಲುತ್ತೆ, ಎಂ ಪಿಗಳನ್ನ ಗೆಲ್ಲುತ್ತೆ ಅನ್ನೋದ್ರ ಮೇಲೆ ಕೂಡ ನಾವು ಸ್ಟೇಟ್ ಪಾರ್ಟಿ ಅಂತ ಡಿಕ್ಲೇರ್ ಮಾಡಬೇಕು. At least one party for every twenty five members ಅದು ಗೆತ್ತಂತಂದರೆ ನಾವು ಅದನ್ನು ಸ್ಟೇಟ್ ಪಾರ್ಟಿ ಅಂತ ರಿಕಗ್ನೈಸೇಷನ್ ಮಾಡ್ಬೋದು. ನೆಕ್ಸ್ಟ್ ಕಂಡೀಷನ್ ನೋಡಿ, have at least eight percent of the total valid votes in the last assembly election or Lok Sabha election from the state. ಯಾವುದೂ ಇದನ್ನು ಗೆದ್ದಿಲ್ಲ, ಫಾರ್ ಎಕ್ಸಾಂಪಲ್ ಸೀಟ್ಸ್ ಗೆದ್ದಿಲ್ಲ, ಬಟ್ ಒಂದು ಕಂಡೀಷನ್ ಏನಂದರೆ eight percentage of the total valids ಅದು ಗಳಿಸ್ತಂದರೆ in assembly, last assembly or Lok Sabha ಎಲೆಕ್ಷನ್ನ, ಅವಾಗ ಕೂಡ ನಾವು ಅದನ್ನು ಸ್ಟೇಟ್ ಪಾರ್ಟಿ ಅಥವಾ ರಾಜ್ಯ ಪಕ್ಷ ಅಂತ ನಾವು ಗುರುತಿಸ್ಬೋದು ಸ್ನೇಹಿತರೆ. ಈಗ for example J D S ಆಗಿರ್ಬೋದು ಕರ್ನಾಟಕದಲ್ಲಿ, ಡಿ ಎಂ ಕೆ ಪಾರ್ಟಿ ಆಗಿರ್ಬೋದು ಎಲ್ಲಿ ತಮಿಳ್ನಾಡಲ್ಲಿ, ಇವೆಲ್ಲ ರಾಜ್ಯ ಪಕ್ಷಗಳು ಅಂತ ಹೇಳಿ ಗುರುತಿಸಲ್ಪಡ್ತವೆ. ಸೊ I hope ನಿಮಗೆ ಈ ಪಾಯಿಂಟ್, ಈ ಇಷ್ಟು ಸಿಂಪಲ್ ಪಾಯಿಂಟ್ಸ್ ನಿಮಗಿದು ಅರ್ಥ ಆಯಿತು ಅಂತ ನಾನು ಗಮನಿಸ್ತೇನೆ ಸ್ನೇಹಿತರೆ. ಸೊ ಇವು ನಿಮಗೆ ತುಂಬ ಇಂಪಾರ್ಟೆಂಟು, ಇದು ಎಕ್ಸಾಮ್ ಪರ್ಸ್ಪೆಕ್ಟಿವ್ ನಿಮಗೆ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಈ ನ್ಯಾಷನಲ್ ಪಾರ್ಟಿನ ಎಲ್ಲ ಕ್ರೈಟೀರಿಯಾ ಹೇಳಿದ್ನಲ್ಲ ನಿಮಗೀಗ, ನ್ಯಾಷನಲ್ ಪಾರ್ಟಿಗೆ ಸದ್ಯಕ್ಕೆ ಯಾವೆಲ್ಲ ಇದಾವಪ್ಪ ಅಂತ ನಿಮಗೇನಾದರೂ ಕೇಳಿದ್ರೆ, let me repeat. For example, ಈಗ ಬಿ ಜೆ ಪಿ ಇದೆ, ಬಿ ಜೆ ಪಿ ಇದೆ, ಕಾಂಗ್ರೆಸ್ ಇದೆ, ಕಾಂಗ್ರೆಸ್ ಇದೆ, ಸಿ ಪಿ ಐ ಎಮ್ ಇದೆ, ಹಾಗೂ ಬಿ ಎಸ್ ಪಿ ಬರುತ್ತೆ, ಬಿ ಎಸ್ ಪಿ ಬರುತ್ತೆ, ಅದು ನ್ಯಾಷನಲ್ ಪೀಪಲ್ಸ್ ಪಾರ್ಟಿ ಬರುತ್ತೆ, ಹಾಗೂ ಆಪ್ ಬರುತ್ತೆ. ನೋಡಿ, ಇವು ಕ ಇವು national party list it's not like fix ಅಲ್ಲ, ಇದು ಫಿಕ್ಸ್ ಇಲ್ಲ ಆಯಿತಾ, ಇದು ನೆನಪಿರಲಿ, ಇದು ಫಿಕ್ಸ್ ಅಲ್ಲ. ಯಾವಾಗ ಯಾವಾಗ ಒಂದೊಂದು Election ಆಗುತ್ತೆ, ಒಂದು Election ಆದಾಗ ಅದು ರೀಲಿಸ್ಟ್ ಮಾಡ್ತಾರೆ. ಯಾಕಂದರೆ ಪರ್ಫಾರ್ಮೆನ್ಸ್ ಬೇರೆ ಬೇರೆ ಇರುತ್ತಲ್ಲ, ಬೇರೆ ಬೇರೆ ಪೊಲಿಟಿಕಲ್ ಪಾರ್ಟೀಸು ಚೇಂಜ್ ಆಗ್ಬೋದು, ನ್ಯಾಷನಲ್ ಪಾರ್ಟಿ ಲಿಸ್ಟು ಚೇಂಜ್ ಆಗ್ಬೋದು. And same applies for the state party list ಕೂಡ. ಆಯಾ ಸ್ಟೇಟಲ್ಲಿ ಸ್ಟೇಟ್ ಪಾರ್ಟೀಸ್ ಯಾವ್ಯಾವ ಇರ್ತವೆ ಚೇಂಜ್ ಆಗುತ್ತೆ depending on the performance performance of the parties ಹೆಂಗಿರುತ್ತೆ ಅನ್ನೋದ್ರ ಮೇಲೆ ಲಿಸ್ಟು ಚೇಂಜ್ ಆಗುತ್ತೆ ಸ್ನೇಹಿತರೆ. ಏನು ಫಾಯ್ದಾ ಈ ನ್ಯಾಷನಲ್ ಪಾರ್ಟಿ ಅಂತ ಗುರುತಿಸೋದ್ರಿಂದ ಅಥವಾ ರಾಜ್ಯ ಪಾರ್ಟಿ ಅಥವಾ ರಾಜ್ಯ ಪಕ್ಷ ಅಂತ ಗುರುತಿಸೋದ್ರಿಂದ ಏನು ಅವಕ್ಕೆ ಅನುಕೂಲ ಆಗುತ್ತೆ ಅಂತಂದರೆ ಇವಾಗ ಸ್ವಲ್ಪ ತಿಳ್ಕೊಳ್ಳೋಣ. What benefits do recognised parties enjoy under the Representation of the People Act nineteen fifty one? Representation of People Act ಪ್ರಕಾರ ಅವಕ್ಕೆ ಏನು ಬೆನಿಫಿಟ್ ಸಿಗುತ್ತೆ ರಿಕಗ್ನೈಸ್ಡ್ ಪೊಲಿಟಿಕಲ್ ಪಾರ್ಟೀಸ್ಗೆ? ಫಸ್ಟ್ ನೋಡಿ, if a party is a recognise as a state party, it is entitled for exclusive allotment of its reserved symbol to the candidates in the state in which it is so recognised. ಒಂದು ಪಾರ್ಟಿ ಒಂದು ಸ್ಟೇಟಲ್ಲಿ ಸ್ಟೇಟ್ ಪಾರ್ಟಿ ಅಂತ ಗುರುತಿಸ್ಕೊಂಡ್ರೆ ಅದಕ್ಕೊಂದು ರಿಸರ್ವ್ಡ್ ಸಿಂಬಾಲ್ ಸಿಗುತ್ತೆ ಸ್ನೇಹಿತರೆ. Allotment of exclusive allotment of reserved symbol to all the candidates. ಆ ಒಂದು ಪಕ್ಷದ ಮುಖಾಂತರ ಕಂಟೆಸ್ಟ್ ಮಾಡ್ಕಂತ ಎಲ್ಲ ಕ್ಯಾಂಡಿಡೇಟ್ಸು ಆ ಸಿಂಬಾಲ್ನ ಯೂಸ್ ಮಾಡ್ಕೊಂಡು ಅವ್ರು ಕಂಟೆಸ್ಟ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತನ, if a party is recognised as national party, it is entitled for exclusive allotment of its reserved symbol to the candidates throughout India. ಒಂದು ಪಾರ್ಟಿನ ನಾವು ನ್ಯಾಷನಲ್ ಪಾರ್ಟಿ ಅಂತ ಗುರುತಿಸು ಅಂದರೆ ಆ ಪಾರ್ಟಿಯಿಂದ ಕಂಟೆಸ್ಟ್ ಮಾಡ್ತಕ್ಕಂಥ ಎಲ್ಲ ಕ್ಯಾಂಡಿಡೇಟ್ಸು ಒಂದು ಎಕ್ಸ್ಕ್ಲೂಸಿವ್ ಸಿಂಬಾಲನ್ನು ಆಲ್ ಓವರ್ ಇಂಡಿಯಾ Election ಆದಾಗ ಅವ್ರು ಅದನ್ನು ಯೂಸ್ ಮಾಡ್ಕೊಂಡು ಕಂಟೆಸ್ಟ್ ಮಾಡ್ಬೋದು. ಇದು ರಿಕಗ್ನಿಷನ್ ಆಗ ಆಗೋದ್ರಿಂದ, ನ್ಯಾಷನಲ್ ಪಾರ್ಟಿ ಅಂತ ರಿಕಗ್ನಿಷನ್ ಆಗೋದ್ರಿಂದ ಸಿಗ್ತಕ್ಕಂಥ ಪಾ ಬೆನಿಫಿಟ್ಟು ಆ ಪಾರ್ಟಿಗೆ. Next, recognised state and national parties need only one proposer for filing nomination. ಈ ರಿಕಗ್ನೈಸ್ಡ್ ಸ್ಟೇಟ್ ಆ್ಯಂಡ್ ನ್ಯಾಷನಲ್ ಪಾರ್ಟಿಯಿಂದ ಕಂಟೆಸ್ಟ್ ಮಾಡ್ತಕ್ಕಂಥ ಕ್ಯಾಂಡಿಡೇಟ್ಸ್ ಏನಿರ್ತಾರೆ ಅವ್ರು ನಾಮಿನೇಷನ್ ಮಾಡಬೇಕಾದ್ರೆ ಅವ್ರಿಗೆ ಕೇವಲ ಒನ್ ಪ್ರಪೋಸರ್ ಬೇಕಾಗುತ್ತೆ. ಯಾವಾಗ ನಾಮಿನೇಷನ್ ಮಾಡಬೇಕಾದ್ರೆ, ನಾಮಪತ್ರ ಸಲ್ಲಿಕೆ ಮಾಡಬೇಕಾದ್ರೆ, ಆಯಿತಾ. ಅದೇ ರೀತಿ ನೋಡಿ, they are also entitled for two sets of electoral roll for free of cost at the time of at the free of cost at the time of revision of rolls and their candidates get one copy of electoral free of cost during general election. ಯಾವುದೇ ಒಂದು ಪಾರ್ಟಿನ ನಾವು ರಿಕಗ್ನೈಸ್ ಅಂತ ಕನ್ಸಿಡರ್ ಮಾಡಿದಾಗ Election commission ಅವ್ರ ಕಡೆಯಿಂದ ಅವರಿಗೆ two sets of electoral roll ಸಿಗುತ್ತೆ free of cost at the time of revision of the rolls. ಆಗ ಆ ಇನ್ನೊಬ್ಬ ಕ್ಯಾಂಡಿಡೇಟ್ ಯಾರು ಕಂಟೆಸ್ಟ್ ಮಾಡ್ತಿರ್ತಾನೆ ಆ ರಿಕಗ್ನೈಸ್ ಪಾರ್ಟಿಗಳಿಂದ, he'll get one copy of the electoral roll free of cost ಅವ್ರಿಗೆ ಸಿಗುತ್ತೆ ಸ್ನೇಹಿತರೆ. ಅದೇ ರೀತಿ they get broadcast facilities over Akashvani, Doordarshan during the general election. ಈ ಜನರಲ್ Election ಆಗಬೇಕಾದ್ರೆ ತಮ್ಮ ಪಾರ್ಟಿ ಬಗ್ಗೆ ಪ್ರಚಾರ ಮಾಡಲಿಕ್ಕೆ ದೂರದರ್ಶನ್ ಮತ್ತು ಆಕಾಶವಾಣಿಯ ಈ ಚಾನಲ್ಗಳಲ್ಲಿ, ಸರ್ಕಾರಿ ಚಾನಲ್ಗಳಲ್ಲಿ ಅವಕ್ಕೆ ಒಂದು ಬ್ರಾಡ್ಕಾಸ್ಟ್ ಮಾಡಲಿಕ್ಕೆ ಫೆಸಿಲಿಟಿ ಸಿಗುತ್ತೆ. ಯಾವ್ರಿಗೆ? ರಿಕಗ್ನೈಸ್ಡ್ ಪಾರ್ಟಿಗೆ ಸಿಗುತ್ತೆ ಸ್ನೇಹಿತರೆ. ಇದು ನಿಮ್ಮ ಗಮನಕ್ಕಿರಲಿ. ಅದೇ ರೀತಿ ಇನ್ನೊಂದು ನೋಡ್ಕೊಳ್ಳಿ, a recognised national or state party can have a maximum of forty star campaigners and registered unrecognised party can nominate a maximum of twenty. For example, ಒಂದು ಪಾರ್ಟಿ ಈಗ ರಿಕಗ್ನೈಸ್ ಆಗಿದೆ, ರಿಜಿಸ್ಟರ್ ಆಗಿ ರಿಕಗ್ನೈಸ್ ಆಗಿದೆ, ಅದು ನ್ಯಾಷನಲ್ ಪಾರ್ಟಿ ಇರ್ಬೋದು, ಸ್ಟೇಟ್ ಪಾರ್ಟಿ ಇರ್ಬೋದು, they are allowed to have maximum forty star campaigners. ಅದೇ ರಿಜಿಸ್ಟರ್ ಆಗಿದೆ ಬಟ್ ಅನ್ರಿಕಗ್ನೈಸ್, ಅದು ರಿಕಗ್ನೈಸ್ ಆಗಿಲ್ಲ Election commission, ಅವಾಗ ಅದು ಎಷ್ಟಾಗುತ್ತೆ? They can go for maximum of only twenty star campaigners ಸ್ನೇಹಿತರೆ. So these this is the benefit for being recognised as a national party or state party ಸ್ನೇಹಿತರೆ. ಅದೇ ರೀತಿ ಇನ್ನೊಂದು ನೋಡ್ಕೊಳ್ಳಿ, ಇಲ್ಲೊಂದು ಪಾಯಿಂಟ್ ನೆನಪಿಟ್ಟುಕೊಳ್ಳಿ. The travel expense of star campaigners are not to be accounted for an election expense accounts of a candidate of the of their party. Star campaigner campaign ಮಾಡಬೇಕಾದ್ರೆ, ಈ ಕ್ಯಾಂಪೇನ್ ಮಾಡಬೇಕಾದ್ರೆ ಅವ್ರ ಖರ್ಚು ವೆಚ್ಚಗಳನ್ನು ಏನು ಬರ್ತಾವಲ್ಲ, ಅಲ್ಲಿ ಕ್ಯಾಂಡಿಡೇಟ್ಗೆ ಎಕ್ಸ್ಪೆನ್ಸಲ್ಲಿ ನಾವು ಅದನ್ನು ಆ್ಯಡ್ ಮಾಡೋಂಗಿಲ್ಲ, ಸರಿನಾ? Star travel expense of star campaigners are not to be accounted for for in the election expense accounts of the candidates of their party. ಪ್ರತಿಯೊಂದು ಕ್ಯಾಂಡಿಡೇಟ್ ಇಂತಿಷ್ಟೇ ಖರ್ಚು ಮಾಡಬೇಕಂತ ಒಂದು ಲಿಮಿಟ್ ಇರುತ್ತಲ್ವ, ಸೊ ನಾವು ಅದರಲ್ಲಿ ಸ್ಟಾರ್ ಕ್ಯಾಂಪೇನರ್ಸ್ದು ಖರ್ಚನ್ನ ನಾವು ಅದರಲ್ಲಿ ಹಿಡಿಯೋದಿಲ್ಲ ಸ್ನೇಹಿತರೆ. So I hope you understood what I've said in this small video. Thank you so much for all the love and support. Let's meet in the next video. Thank you so much.